ಅಂದು ಮಕ್ಕಳಿಗೆಲ್ಲರಿಗೂ ಸಂತಸೋ ಸಂತಸ. ವಿದ್ಯಾರ್ಥಿಗಳು ಶಿಕ್ಷಕರೊಂದಿಗೆ ಮೃಗಾಲಯಕ್ಕೆ ಹೊರಟಿದ್ದರು.
ಮಕ್ಕಳೇ, ಇಲ್ಲಿ ಕೇಳಿ. ನಡೆಯುವಾಗ ಪಾದಚಾರಿಗಳು ರಸ್ತೆಯಲ್ಲಿ ನಡೆಯಿರಿ. ಮೊದಲು ಸೂಚನಾ ಫಲಕ ಹಾಗೂ ಭಿತ್ತಿಪತ್ರಗಳ ಕಡೆಗೆ ಲಕ್ಷ್ಯ ಹರಿಸಿ.
ಗುರುಗಳೇ, ಸೂಚನಾ ಫಲಕಗಳೆಂದರೆ ಏನು?
ಮಕ್ಕಳೇ, ಯಾವುದೇ ಸೂಚನೆಗಳನ್ನು ಒಳಗೊಂಡ ಫಲಕಗಳೇ ಸೂಚನಾ ಫಲಕಗಳು.
ಗುರುಗಳೇ, ಇದು ಶಾಲೆಯ ವಲಯ. ಅಲ್ಲಿ ನಿಧಾನವಾಗಿ ಚಲಿಸಬೇಕೆಂದು ಅಲ್ಲಿ ಬರೆದಿದೆ ಏಕೆ?
ಆದರ್ಶ್, ಶಾಲಾ ಮಕ್ಕಳಲ್ಲಿ ರಸ್ತೆ ದಾಟುವುದರಿಂದ ಚಾಲಕರು ಎಚ್ಚರಿಕೆಯಿಂದ ವಾಹನಗಳನ್ನೆಲ್ಲ ಚಲಿಸಬೇಕು ಎನ್ನುವ ಕಾರಣಕ್ಕಾಗಿ ಈ ಸೂಚನಾ ಫಲಕವನ್ನು ಹಾಕಿದೆ ಅಲ್ಲವೇ ಗುರುಗಳೇ?
ಹೌದು ನವ್ಯ, ನೀನು ಹೇಳಿದ್ದು ನಿಜ.
ಪಲ್ಸ್ ಪೋಲಿಯೋದ ಭಿತ್ತಿಪತ್ರವನ್ನು ತೋರಿಸುತ್ತಾ,
ಅಲ್ಲಿ ಮೇಲೆ ಅಂಟಿಸಿರೋದು ಸೂಚನಾ ಫಲಕವೇ ಟೀಚರ್?
ಅಲ್ಲ ರಮ್ಯಾ, ಅದು ಭಿತ್ತಿಪತ್ರ.
ಭಿತ್ತಿಪತ್ರ ಹಾಗೆಂದರೆ ಏನು ಟೀಚರ್?
ಮಕ್ಕಳೇ, ಇಲ್ಲಿ ಕೇಳಿ. ಭಿತ್ತಿ ಅಂದ್ರೆ ಗೋಡೆ. ಗೋಡೆಗೆ ಅಂಟಿಸುವ ಪತ್ರಗಳೇ ಭಿತ್ತಿಪತ್ರಗಳು. ಅವು ದೊಡ್ಡದಾಗಿದ್ದು ಸಂದೇಶವನ್ನು ಸ್ಪಷ್ಟವಾಗಿ ಹಾಗೂ ಆಕರ್ಷಕವಾಗಿ ನಮಗೆ ತಿಳಿಸುತ್ತವೆ. ಅಲ್ಲದೆ ಕೆಲವೊಂದು ಭಿತ್ತಿಪತ್ರಗಳು ಚಿತ್ರದೊಂದಿಗೆ ಕೂಡ ಇರುತ್ತವೆ.
ಅಲ್ಲಿ ನೋಡಿ, ಮೃಗಾಲಯದಲ್ಲಿ ಬರೆದಿದ್ದ ದಾರಿಯಲ್ಲಿ ಬರೆದಿದ್ದಾರೆ. ಹೌದು, ಅದು ಸೂಚನಾ ಫಲಕ. ಮಕ್ಕಳೀಗ ನಾವೆಲ್ಲರೂ ಆ ಫಲಕದಲ್ಲಿನ ಬಾಣದ ಗುರುತಿನಂತೆ ಬಲಕ್ಕೆ ತಿರುಗಿ ಹೋಗೋಣ. ನಾನು ಟಿಕೆಟ್ ತರುವ ನಂತರ ಎಲ್ಲರೂ ಒಳಗೆ ಹೋಗೋಣ.
ಮಕ್ಕಳೆಲ್ಲರೂ ಒಂದೆಡೆ ನಿಂತರು. ಅಷ್ಟರಲ್ಲಿ ಗುರುಗಳು ಟಿಕೆಟ್ ತಂದರು. ಎಲ್ಲರೂ ಸಾಲಾಗಿ ಒಳಗೆ ಹೋದರು. ಒಳಗೆ ವಿವಿಧ ಪ್ರಾಣಿಗಳು, ಪಕ್ಷಿಗಳನ್ನು, ಹೂಗಳನ್ನು ಆಕರ್ಷಿಸು. ರೇವಂತನು ಒಂದು ಕಲ್ಲನ್ನೆತ್ತಿ ಚಿಂಪಾಂಜಿಗೆ ಹೊಡೆಯಲು ಹೋದ.
ರೇವಂತ್, ಅದಕ್ಕೆ ಕಲ್ಲು ಹೊಡೆಯಬೇಡ. ಅಲ್ಲಿರುವ ಸೂಚನಾ ಫಲಕವನ್ನು ಓದು.
ಸೂಚನಾ ಫಲಕಗಳನ್ನು ಓದಿದ ರೇವಂತನು ಜೋರಾಗಿ,
ಪ್ರಾಣಿಗಳನ್ನು ಹಿಂಸಿಸಬಾರದು ಮತ್ತು ಅವುಗಳಿಗೆ ತಿಂಡಿ ತಿನಿಸುಗಳನ್ನು ಕೊಡಬಾರದು. ಕ್ಷಮಿಸಿ, ಪ್ರಾಣಿಗಳನ್ನು ಹಿಂಸಿಸಬಾರದು ಸರಿ, ಆದರೆ ತಿಂಡಿ ತಿನಿಸುಗಳನ್ನು ಏಕೆ ಕೊಡಬಾರದು ಸರ್?
ಮಕ್ಕಳೇ, ಪ್ರಾಣಿಗಳನ್ನು ನೋಡಿಕೊಳ್ಳುವವರು ಅವುಗಳಿಗೆ ಸಾಕಷ್ಟು ಆಹಾರಗಳನ್ನು ಕೊಡುತ್ತಾರೆ. ಇಲ್ಲಿಗೆ ಬರುವವರೆಲ್ಲರೂ ಅವುಗಳಿಗೆ ಆಹಾರವನ್ನು ಕೊಡುತ್ತೋದರೆ ಪ್ರಾಣಿಗಳ ಆರೋಗ್ಯ ಕೆಡಬಹುದು. ಇಲ್ಲವೇ ಕೆಲವು ಪ್ರಾಣಿಗಳಿಂದ ನಮಗೆ ತೊಂದರೆಯಾಗಬಹುದು.
ಹೀಗೆ ಮಾತನಾಡುತ್ತಾ ಹೋಗುವಾಗ ಶಶಾಂಕನು ಜೋರಾಗಿಯೇ, ಅಲ್ಲಿ ನೋಡ್ರೋ, ಗೋರಿಲ್ಲ, ಆನೆ, ಹುಲಿ, ಕಾಡೆಮ್ಮೆ, ಜಿಂಕೆ, ಕೋತಿ, ಜಿರಾಫೆ, ಆಹಾ, ನೋಡೋಕೆ ಎಷ್ಟು ಚೆನ್ನಾಗಿವೆ ಎಂದನು.
ಹೌದು, ನಿಮಗೆ ಅವುಗಳ ಬಗ್ಗೆ ಇನ್ನಷ್ಟು ವಿವರಗಳನ್ನು ತಿಳಿಸುತ್ತೇನೆ.
ಏ, ಅಲ್ಲಿ ನೋಡ್ರು, ಆನೆ ಹೇಗೆ ತನ್ನ ಸೊಂಡಿಲಿನಿಂದ ನೀರನ್ನು ಸುರಿದುಕೊಳ್ತಾ ಇದೆ.
ಹೌದು, ಎಷ್ಟು ಚೆನ್ನಾಗಿದೆ.
ಸರ್, ಅಲ್ಲಿ ನೋಡಿ, ಮಂಗ ಅಲ್ಲಿರುವ ಸೂಚನಾ ಫಲಕವನ್ನು ತಿರುಗಿಸುತ್ತಿದೆ. ಹೌದು ಮೇಡಮ್, ಸೂಚನಾ ಫಲಕವನ್ನು ತಿರುಗಿಸುತ್ತಾ ಆಟವಾಡುತ್ತಿದೆ. ಅದರಲ್ಲಿ ಪಕ್ಷಿಗಳ ವಿಭಾಗಕ್ಕೆ ದಾರಿ ಎಂದು ಬರೆದಿದೆ. ಟೀಚರ್, ಸೂಚನಾ ಫಲಕವನ್ನು ತಿರುಗಿಸಿ ಮಂಗ ಮರಕ್ಕೆ ಹೋಯಿತು. ಛೇ, ಮಂಗ ಸೂಚನೆ ತಿರುಗಿಸುತ್ತಾ ಪಕ್ಷಿಯ ವಿಭಾಗಕ್ಕೆ ಹೋಗುವುದರಿಂದ ಬದಲಾಗಿ ಹೊರಗೆ ಹೋಗಬೇಕಾಗಿದೆ ಅಲ್ಲವೇ?
ಪಾಪ, ಎಷ್ಟು ತೊಂದರೆಯಾಗಿದಲ್ಲವೇ? ಇದನ್ನು ಯಾರು ಸರಿಪಡಿಸುತ್ತಾರೆ?
ಮಕ್ಕಳೇ, ಇವುಗಳನ್ನು ನೋಡಿಕೊಳ್ಳುವವರೇ ಇವುಗಳನ್ನೆಲ್ಲ ಸರಿಪಡಿಸುತ್ತಾರೆ. ನಾನಿದನ್ನು ಅವರ ಗಮನಕ್ಕೆ ತರುತ್ತೇನೆ.
ಹೇ, ಎಲ್ಲ ಇಲ್ಲಿ ಬಂದ್ರು. ಇಲ್ಲಿ ತುಂಬಾ ಮಳೆ. ಅಬ್ಬಾ, ನೋಡಿದರೆ ಮೈ ಜುಮ್ಮೆನ್ನುತ್ತೆ.
ಅಯ್ಯೋ, ನನಗೆ ತುಂಬಾ ಸುಸ್ತಾಗಿದೆ. ಸರಿ, ನೀವೆಲ್ಲ ಇಲ್ಲಿರುವ ಕಲ್ಲಿನ ಬೆಂಚಿನ ಮೇಲೆ ಕುಳಿತುಕೊಳ್ಳಿ. ನಾವು ತಂದಿರುವ ತಿಂಡಿ ತಿನಿಸುಗಳನ್ನು ಹಂಚಿಕೊಂಡು ತಿನ್ನೋಣ.
ಮಕ್ಕಳೇ, ನೀವು ತಿಂಡಿ ತಿನಿಸು ತಿಂಡಿ ಆದ ಮೇಲೆ ಅಲ್ಲಿ ನನ್ನನ್ನು ಉಪಯೋಗಿಸೆಂದು ಬರೆದಿದೆಯಲ್ಲ, ಆ ಡಬ್ಬದೊಳಗೆ ಹಾಕಿರಿ. ಗುರುಗಳೇ, ನನಗೆ ತುಂಬಾ ಬಾಯಾರಿಕೆ ಆಗುತ್ತದೆ. ಹೌದಾ? ಯಾರಿಗೆಲ್ಲ ಬಾಯಾರಿಕೆ ಆಗುತ್ತಿದೆ ಅವರೆಲ್ಲ ನನ್ನೊಂದಿಗೆ ಬನ್ನಿ. ಅಲ್ಲಿರುವ ನಳದ ಬಳಿ ಹೋಗಿ ನೀರು ಕುಡಿಯುವ.
ಮಕ್ಕಳು ಶಿಕ್ಷಕರೊಂದಿಗೆ ಹೋಗಿ ನೀರು ಕುಡಿದರು.
ಧನುಷ್, ಅಲ್ಲಿ ನೋಡು, ಗೋಡೆಯ ಮೇಲೆ ಬರೆದಿದೆ.
ನೀರು ಅಮೂಲ್ಯವಾದದ್ದು, ಮಿತವಾಗಿ ಬಳಸಿ.
ನೀವೆಲ್ಲರೂ ತುಂಬಾ ಜಾಣ ಮಕ್ಕಳು. ಇಂದು ನೀವು ಎಷ್ಟೋ ವಿಚಾರಗಳನ್ನು ತಿಳಿದುಕೊಂಡಿರಿ. ಈಗ ನಾವು ಪಕ್ಷಿಗಳನ್ನು ನೋಡಲು ಹೋಗೋಣ.